ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ. ಈ ತರ ಚಿತ್ರ ಸರ್. ಸಸ್ಪೆನ್ಸ್ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು ಸರ್. ಸಾಂಗ್ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು. ದೊಡ್ಡ ಬಾಸ್ದು ಓಪನಿಂಗ್ ತೋರಿಸಿತ್ತು, ಅದು ತುಂಬಾ ಖುಷಿ ಆಯ್ತು ಸರ್. ಬಿರಿಯಾನಿ ಸೂಪರ್ ಆಗಿದೆ ಮೇಡಮ್. ತುಂಬಾ
सीरियस आया था एंड अच्छा था, बढ़िया था मूवी। कन्नड़ा का था।
ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ಚೆನ್ನಾಗಿದೆ ಸರ್. ಆಕ್ಚುಲಿ ಫಿಲಮ್ ಮಾತ್ರ ಸಖತ್ತಾಗಿದೆ ಸರ್. ಹೇಳ್ಬೇಕಂದ್ರೆ ಬಂದು ಎಲ್ಲರೂ ಥಿಯೇಟರ್ ಅಲ್ಲೇ ನೋಡಿ. ಇಷ್ಟ ಸರ್. ಎಲ್ಲ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್. ಹೊಸ ಡೈರೆಕ್ಟರ್ ನಮ್ಮ ಆನಂದ್ ಅವ್ರಿಗೆ ಎಲ್ಲರೂ ಸ್ವಲ್ಪ ಸಪೋರ್ಟ್ ಮಾಡಿ. ಚೆನ್ನಾಗಿದೆ ಸರ್. ಓಕೆ, ಸೂಪರ್ ಆಗಿ ಮಾಡಿದ್ದಾರೆ ಸರ್. ಅವ್ರ ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಹೀರೋಯಿನ್ ಅವರೆಲ್ಲ ಆಕ್ಚುಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಎಲ್ಲ ಚೆನ್ನಾಗಿದೆ ಸರ್. ಫಸ್ಟ್ ಹಾಫ್ಗಿಂತ ಎಲ್ಲ ಸೆಕೆಂಡ್ ಹಾಫ್ ಮಾತ್ರ ಸೂಪರ್ ಆಗಿದೆ. Okay sir, thank you.
Direction ಚೆನ್ನಾಗಿದೆ, DOP work ಚೆನ್ನಾಗಿದೆ ಸರ್. ಮ್ಯೂಸಿಕ್ಕು ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ಚೆನ್ನಾಗಿದೆ. ಎಡಿಟಿಂಗ್ ಪ್ಯಾಟ್ರನ್ ಚೆನ್ನಾಗಿದೆ. ಇಂಟರ್ವೆಲ್ ಟ್ವಿಸ್ಟ್ ಚೆನ್ನಾಗಿದೆ. ಮತ್ತು ಅದನ್ನು ಸೆಕೆಂಡ್ ಹಾಫಲ್ಲಿ ಅದನ್ನು ಕ್ಲಿಯರ್ ಮಾಡಿರೋ ರೀತಿ ಚೆನ್ನಾಗಿದೆ. ಡೈರೆಕ್ಷನ್ ಚೆನ್ನಾಗಿದೆ. All the best, all the best Chef Chidambara team. ಒಳ್ಳೇದಾಗಲಿ ಅವ್ರ ಟೀಮ್. ಸರ್, ಅದೇ ಡೈರೆಕ್ಷನ್ ಚೆನ್ನಾಗಿದೆ ಸರ್. ಎರಡನೇ ಫಿಲಮು, ಫಸ್ಟ್ ಫಿಲಮು ಡಿಫ್ರೆಂಟಾಗಿ ಅಟೆಂಪ್ಟ್ ಮಾಡಿದ್ರು. ಇದರಲ್ಲಿ ಒಂಥರ ಡಾರ್ಕ್ ಕಾಮಿಡಿ ಜಾನರಲ್ಲಿ ತೊಗೊಂಡೋಗಿದ್ದಾರೆ. ಕಂಟೆಂಟ್ ಚೆನ್ನಾಗಿದೆ ಸರ್, ಡೈರೆಕ್ಷನ್ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ ಸರ್.
Anirudh ಅವ್ರು ಇಷ್ಟು ದಿನ ಸೀರಿಯಲ್ ಅಲ್ಲಿ ಮಾಡ್ತಾ ಇದ್ರು, ಈಗ ಹೀರೋ ಕಾಣಿಸ್ಕೊಂಡಿದ್ದಾರೆ ಸಿನಿಮಾದಲ್ಲಿ, ಹೇಗೆ ಅನಿಸ್ತಾ ಇದೆ?
ಸರ್, ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋಷ್ಟು ಇದಿಲ್ಲ. ಸೂಪರಾಗಿ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. Thank you sir.
ಸಖತ್ತಾಗಿದೆ ಮೂವಿ ಮಾತ್ರ. First half, second half full ಸಖತ್ತಾಗಿದೆ. ಅದು ಆನಂದ್ ಬ್ರೋ ಪ್ರೊಡ್ಯೂಸರ್, ತುಂಬಾ ಚೆನ್ನಾಗಿದೆ ಬ್ರೋ.
ನಿಮ್ಗೆ ಏನ್ ಇಷ್ಟ ಆಯ್ತು ಸರ್?
ಸರ್, ಮೂವಿಲಿ ಎಲ್ಲ ಒಂದು ಇಷ್ಟ ಆಯ್ತು, ಇದು ಇಷ್ಟ ಅಂತ ಏನಿಲ್ಲ. ಸಖತ್ತಾಗಿದೆ ಮೂವಿ ಮಾತ್ರ, ಮಸ್ತ್ ಇದೆ.
ಕಾಮಿಡಿ ಎಲ್ಲ ಹೇಗೆ ಅನಿಸ್ತು?
ಕಾಮಿಡಿ ಎಲ್ಲ ಸಖತ್ತಾಗಿದೆ ಸರ್, ಚೆನ್ನಾಗಿದೆ.
Anirudh ಸರ್ ಹೇಗೆ?
ಫುಲ್ ಸರ್, ಸಖತ್ತಾಗಿದೆ.
ತುಂಬಾ ಒಳ್ಳೆ ಮೂವಿ, ಎಲ್ಲ ಥಿಯೇಟರ್ ಅಲ್ಲೇ ಬಂದು ನೋಡಿ. ನಮ್ಮ ಆನಂದ್ ಅವರು, ಆನಂದ್ ಎಂ ಆನಂದ್ ರಾಜ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್. ಎಲ್ಲ ಸಪೋರ್ಟ್ ಮಾಡಿ.
ಸ್ಕ್ರೀನಲ್ಲೇ ನೋಡಿದ್ರೆ, ನಾನು ಫಸ್ಟ್ ಟೈಮ್ ನೋಡಿದೀನಿ, ಬಟ್ ಸಖತ್ ಮಾಡಿದ್ರು ಸರ್. ಯಾ ಯಾ ಚೆನ್ನಾಗಿದೆ ಸರ್.
ತುಂಬಾ ದಿವಸ ಆದ್ಮೇಲೆ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ತರ ಒಂದು ಫಿಲಮ್ ಬಂದಿದೆ, Comedy with suspense movie. But ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟ್ರು. ಒಳ್ಳೆ ಸ್ಕ್ರಿಪ್ಟ್ ಎಲ್ಲ ಚೆನ್ನಾಗಿ ಬರ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ. It's a family movie, paisa vasool. ಎಲ್ಲರೂ ಬಂದು ಆರಾಮಾಗಿ ನೋಡ್ಬೋದು. ತುಂಬಾ ಚೆನ್ನಾಗಿದೆ ಮೂವಿ ಮಾತ್ರ. ಯಾರು ಮಿಸ್ ಮಾಡ್ಕೋಬೇಡಿ. ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಕನ್ನಡ ಎಲ್ಲರೂ ಬೆಳೆಸಿ.